ನಮ್ಮಲ್ಲಿಲ್ಲ ಹುಡುಗೋರ ಹುಲ್ಯಾಳ ನನ್ನೋರ, ನಮ್ಮಲ್ಲಿಲ್ಲ ಹುಡುಗೋರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲದೂರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲದೂರ.
ಹೌದು.
और इस दिल में क्या रखा है, और इस दिल में क्या रखा है, तेरा जिगर इस पार रखा है, तेरा जिगर इस पार रखा है.
ವಾವ್. ಹೇಳತ್ತೇನ ಕೇಳ ಚಿನ್ನ, ತಡಿಯಿನ್ನ ಸ್ವಲ್ಪ ದಿನ.
ಏನಂತ?
ಹೇಳತ್ತೇನ ಕೇಳ ಚಿನ್ನ, ತಡಿಯಿನ್ನ ಸ್ವಲ್ಪ ದಿನ, ನಿನ್ನ ಮುಂದೆ ಬಂದ ನಾನು ಹಾಜರಕ್ಕನ.
ಆಹಾ,
ನಾ ಯಾವುದೇನ ಬೇಲು ಮ್ಯಾಲ ಹೊರಗೆ ಬರ್ತೇನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವೆ ತರ್ತೇನ. ನಾ ಯಾವುದೇನ ಬೇಲು ಮ್ಯಾಲ ಹೊರಗೆ ಬರ್ತೇನ, ನಿನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವೆ ತರ್ತೇನ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ್ಯ.
ಬಂದ್ ಬಂದ್ ಬಿಡ್ಬೇಕನ
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ್ಯ.
ನೆತ್ತಿಗೆ ಎಬ್ಬಿಸ್ಬ್ಯಾಡು. ಹೌದಾ?
ಲವರ್ ಸತಾನಂತ ಅದ ಗುಂಗಿನಾಗ ಸಿಕ್ಕಲ್ಲಿ ಕುಂತ ಕುಡಿತಿದ್ನ್ಯ. ಲವರ್ ಸತಾನಂತ ಅದ ಗುಂಗಿನಾಗ ಸಿಕ್ಕಲ್ಲಿ ಕುಂತ ಕುಡಿತಿದ್ನ್ಯ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಹೇಳತನ ಕನ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಹೇಳತನ ಕನ ಮುಂದ ಹೊಳ್ಳಿ ಬರಬ್ಯಾಡ್ರಿ.
ಹೌದ್,
ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ.
ಹಿಡಿಯಂಗಿಲ್ಲ ನಾವು.
ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಏ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕೊಂಡ ಸೋಗ ಹಾಕೊಂಡ ಹುಡುಗಿ ನೀ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ.
ಆಹಾ, ಯಾಕ?
ದಿನಕೊಂಡ ಸೋಗ ಹಾಕೊಂಡ ಹುಡುಗಿ ನೀ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ. ಮರತಿ ಓಣ್ಯಾನ ಗೆಳತಿ, ನಾನಾಗೆ ಮಾಡಿದ ಪ್ರೀತಿ. ಮರತಿ ಓಣ್ಯಾನ ಗೆಳತಿ, ಗೆಳತಿ, ಗೆಳತಿ.
ಆಹಾ, ಅಯ್ಯ, ಹದಗೆಟ್ಟು ಹೋಗಿತಿ ಜೀವನ,
ಯಾಕ
ಪೂರ್ಣ ಮಾಡವಲ್ಯೋ ನಿನ್ನೌನ.
ಮೊದಲು ನಂಬರ್ ಬ್ಲ್ಯಾಕ್ ತೆಗ್ರಿ ನಮ್ಮ.
ನಂಬರ್ ಇವತ್ತು ಬ್ಲಾಕ್ ತೆಗೆದು ಬಂದ ದೋಸ್ತ. ಹದಗೆಟ್ಟು ಹೋಗಿತಿ ಜೀವನ, ಪೂರ್ಣ ಮಾಡವಲ್ಯೋ ನಿನ್ನೌನ. ಯಾಕರ ಹತ್ತಿದಿ ನಿನ ಬೆನ್ನ, ಓದಿರ ಹಿಡಿದಿನಿ ನೌಕ್ರೀನ.
ಹೌದು,
ಅಗಲತ ಕೊಟ್ಟಿ ನನ್ನ ಮಣ್ಣ, ದೇವರು ಬದಿ ಕೊಟ್ಟಿಲ್ಲೇನೋ, ತಿಳಿದಿದ್ದಿ ನಿನ್ನ ಪ್ಲಾನ, ಮಾಡಿದಿ ಮೋಸನ.
ಹೌದು, ಇಲ್ಲ.
ಓ ಓ, ಓ, ಟಾಟಾಸ್ ಗಾಡಿ ಜರ ಪಿಚ್ಚೆ ದೇಖೋ.
ಓಯ್,
ಏ ನಮಸ್ಕಾರ ರೀ.
ಏನ ಟಾಟಾ?
ಟಾಟಾ ಏಸ್ ಅಂದ್ರೆ ಗಾಡಿ ಅಂದ್ರೆ ಫುಲ್ ಬ್ರ್ಯಾಂಡ್ ಕಂಪ್ನಿ ಇದ್ದಂಗೆ ಅದ.
ಹಾ, ಟಾಟಾ ಏಸ್ ಗಾಡಿ.
ಅದ್ರೊಳಗೆ ಎಮ್ಮೆನಿ ಹೇರಬೋದು, ಆಕಳನಿ ಹೇರಬೋದು, ಗ್ಯಾಂಗ್ ಕಡಿಯಾಕ ಮುಂಜಾನೆ ಕೋತ ತಗೊಂಡು ಹೋಗ್ಬೋದು ನಾವು.
ನೋಡಿ ನೋಡಿ ಇವು.
ನಮಸ್ಕಾರ ರೀ.
ಏನ?
ಇದವ್ರ ಏನ್ರಿ ನೀವು?
ಹೌದು, ಇದ ಊರನವ್ರು.
ಯಾ ಬಾ ನೋಡಕ್ ಬಾ, ಎಂಟು ಚಂದ ಅಳೋಪಾಕಿ ಏನ್ ತಿಂತಾಳ ಹೊಟ್ಟಿಗೆ.
ಹಾ,
ಇವ್ರವ್ವ ಪೆರನಲ್ಲಿ ತಿಂದು ನುಂಗಿ ಹಾಡ್ದಾಳ, ಯಾರಿಗೆ ಗೊತ್ತ?
ಏರಲ್ಲ ಹಚ್ಕೊಂಡ್ ಹಚ್ಕೊಂಡ್ ಹಡ್ದಾಳ.
ಹಚ್ಕೊಂಡ್ರೆ ಈ ನಮ್ಮನೆ ಹುಡ್ತಾರ ನುಂಗಿ.
ಹೌದು, ಮತ್ತ ನುಂಗಿದ್ರ.
ಅದನ್ನ ಹೇಳ್ತೀನಿ, ಹ್ಯಾ ನಮ್ಮನೆ ಹುಟ್ಟಬಾರ್ದಂತೇಳಿ ನಾವಿಬ್ಬರು ಕೂಡ ಟ್ರೈ ಮಾಡೋಣ.
ಏ ನೀ ಯಾವ್ಲೆ ಮಾಡೋಣ ಪೇರನ್ಲಿ ಹಚ್ಕೊಳಕ?
ಹೋಲ್ ಬಿಡ್ರಿ, ನೀವು ಹೌದಲ್ರಿ?
ನೀ ನಾ ಇದ ಊರಕ್ಕಿ.
ಏನ್ರಿ ಈ ಊರಂದ್ರೆ ನಿಮ್ಮ ನನಗೆ ಭಾಳ ಉಪಯೋಗ ಹಾಕಿರಿ ನೀವು. ಒಟ್ಟು 3 ದಿನಕ್ಕೊಮ್ಮೆ ಹಿಂಗೆ ಮಾಡಿಬಿಟ್ಟು ಸಾಕ, ಆರಾಮಾಕತಿ.
ಯಾಕ? ಹಾ, ಏನದ ಒದಸ್?
ನಂದೊಂದು ವೀಕ್ನೆಸ್ ಅದು, ಪೊಲೀಸರು ಬಡಿಯಾಗ ಮೈ ಗಚ್ಚಿ ಹಿಡಿತೀನಿ, ಹೆಂಗಸರು ಬಡಿಯಾಗ ಮೈ ಸಡ್ಲು ಬಿಟ್ಟು ಬಿಡ್ತೀನಿ.
ಹಾ ಹೌದಲ್ಲ, ಒಂದಿಟ್ಟು ಹೊಳ್ ನಿಂದ್ರಲ್ಲ.
ಎಕ್ಸ್ಕ್ಯೂಸ್ ಮೀ, ಅಭಿ ಅಕ್ಬಾರ್.
ಹಾ, ಹೂ ಇವನು
ಆ ಮುಂಜೆ ನಿನ್ನೆ ಕಬ್ಬು ಕಡ್ದು ಬಂದಿದ್ನಿ, ಎಲ್ಲ ಸಡ್ಲ ಅದು ನೋಡಿ. ಈ ನಮನಿ ಮಾಡುತ್ತ ಬನ್ನಿ.
ಯವ್ವ,
ನಿನಗ ಹಂಗ ಆಗಿರ್ಬಾರ್ದು, ನನಗೆ ಹಂಗ ಆಗಿರ್ಬಾರ್ದು.
ಹೌದ. ಮತ್ ತಿಂಡಿ
ಅಲ್ಲಿ ಈ ಊರಾಗ ಇವ್ರದಾಗ ಗೊತ್ತೇನ್ರಿ, ಅವ್ರು ದೊಡ್ಡ ಸಾವುಕಾರದಾರತ್ಲ.
ಯಾವವ ದೊಡ್ಡ ಸಾವ್ಕಾರ?
ಹಾ, ನಿಮ್ ಗೌಡ ಅಲ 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 ಅಲ.
ನಮ್ಮ ಗೌಡ ನಾನು ಇಟ್ಕೊಂಡವ. ಯಾಕೆ ಯಾಕೆ ಏನಾಯ್ತು?
ನಮ್ಮಂತ ಹರಿದ ಹುಡುಗರಿಗೇನು ಹುರುಕತ್ತೈತೇನೆ? ಒಟ್ಟು ಅವಂಗಾರ ಒಂದಿಲ್ಲ ಅಂದ್ರು 60-70 ವಯಸ್ಸಿರ್ಬೇಕು.
ಯಾಕ ಅವ್ ಗಂಡ ಸೊಲ್ಲೇನ?
ಯಪ್ಪ ಗಜಮ ಅವ್ರ ಜಾಸ್ತಿ ಮಾಡ್ತಾರ ತಲೆಯಾಗ.
ಹಾ, ಮತ್ತ
ಇಲ್ಲಂದ್ರ ಅವ ಒಂದು 60-70 ವಯಸ್ಸಿರ್ಬೇಕು. ನಿನಗಾರ ಈಗ ಹರಿಯದ ಹುಡುಗಿ ಇಂಥಾಕಿನ ಅಂಥ ಇಟ್ಕೊಂಡಂದ್ರ ಎಂಥ ಗಜಮ ಮುತ್ಯ ಇರಬಾರ್ದು.
ಎದಕ್ಕ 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 ದೋಸ್ತ, ನೀ ಅಲ್ಲಿ ರೊಟೇಷನ್ಗೆ ಹೋಗ್ಬೇಡ.
ಹಾ
ಅವ್ ನಾನು ಇಟ್ಕೊಂಡಿದ್ದ ಮನೆ ಕೆಲ್ಸಕ್ಕೆ.
ಇಟ ಬರೀ ಇಟ ಆಗ ಹೇಳ್ಬೇಕಲ್ಲ.
ಹಾ, ಅದ ಅದ ಅಂತ.
ಅವನ ಮನಿ ತೋರಿಸ್ರಿ, ಒಂದು ಮುಂಜಾನೆಯಿಂದ 8 ನಾಯಾಗ ಕುಂಟು ನಾಯಿ ಹಂಗ ಅಡ್ಡಾಡ್ತಾಕ ಅಡ್ಡಾಡ್ತೀರಿ ಎಡ್ತೀರಿ ಇಡಕತ್ತಾರೆ, ಒಟ್ಟು ಮನಿ ಸಿಗಲ್ದ.
ಹೌದಾ?
ಎಲ್ಲರ ಮನಿ ಕಟ್ಸಿರ್ಬೇಕು ಅವ್ನು ಬೋಸುಡಿಗೆ.
ಯವ್ವ, ಅಲ್ಲ ನಮ್ಮ ಸೌಕರ್ಗ ಬೋಸಡಿಕೆ ಅಂತೀಯ?
ಹೋಗ್ಲಿ ಬಿಡ್ರಿ, ಹಂಗಾರ ಮನಿ ಸಿಗ್ಲಾರ್ದಂಗ ಮನಿ ಕಟ್ಟಿಸ್ಬಾರ್ದ್ರಿ ಅವ್ರು.
ಏ ದೊಡ್ಡದೈತ್ ದೋಸ್ತ, ಊರಾಗ ದೊಡ್ಡದ ನಮ್ಮ ಸಾವ್ಕಾರಂದ.
ಅಲ್ಲಿ ತೋರಿಸ್ರಿ, ಕೆಲಸ ಕೊಡಿಸಿ ಬಿಡ್ರಿ ನನಗ.
ನಿನಗೆ ಕೆಲಸ ಬೇಕಾಗೈತೆ?
ಒಟ್ಟು ಕೆಲಸ ಕೊಡ್ಸಿದ್ರೆ ತಿಳ್ನು ನಿಮ್ಮ ಎಡ್ಡು ಹಿಡಿದು ಮಾಡ್ತೀನಿ.
ಹಾ, ಏ ಏನು
ಕೈಯ ಕಾಲ ನಮಸ್ಕಾರ
ದೇವ್ರೇ, ಮಾಡಿದ್ರೆ ಮಾಡ್ಬೋದು ನೀ.
ಮಾಡ್ತೀನಿ ನಾ, ಎಲ್ಲ ಥರ ಕೆಲಸನೂ ಮಾಡ್ತೀನಿ ರೀ.
ಏನೇನು ಕೆಲಸ ಮಾಡ್ತಿ?
ನಾನು ಫಸ್ಟಿಗೆ ಕೂತು ಮಾಡ್ತೀನಿ ರೀ, ಆಮೇಲೆ ನಿಂತು ಮಾಡ್ತೀನಿ ರೀ.
ಎರಡು ಮಾಡಿ ಮಾಡಿ ಹಿಂಗಾಗಿನಿ.
ಅಣ್ಣಕ್ಕೆ ಹೋಗ್ಬ್ಯಾಡ್ರಿ, ಬಡಕಿದ್ದ ಗಾಡಿಗಳು ಭಾಳ ಕಡಕಿರ್ತಾವ್ರಿ.
ಯಾಕ್ರಿ? ಹೌದಲ್ರಿ, ನಾವ್ ಹೆಂಗದೀವ್ರಿ, ನಾವು ಹಂಗದೀವ್ರಿ ಈಗ.
ಏನು ನನಗೂ ಇನ್ನ ಪಕ್ಕ ಗೊತ್ತಾಗಿಲ್ಲ. ಕೂತು ಮಾಡೋದಂದ್ರ ಕೂತ ಹೊಲದಾಗ ಶಂಗ ಹರಿದು, ನಿಂತು ಮಾಡೋದಂದ್ರ 90 ಚಾಯ್ಸ್ ಕುಡ್ದು ಕಬ್ಬಿಗೆ ನೀರು ಹಾಸುದು.
ಹಾ, ಶೇಂಗಾ ಶೇಂಗಾ ಹರಿದ. ಹ್ಮ್, ಮೊದಲು ನೀರು ಕುಡ್ದು ಆಮೇಲೆ ಕಬ್ಬಿಗೆ ನೀರು ಹಾಸೋದು.
ಹೌದು, ಮೊದಲು ನಮ್ಮ ಹೊಟ್ಟೆ ತಂಪಾಗಬೇಕು.
ಹೌದೌದು,
ಇಲ್ಲಿ ತಂಪಾದರೆ ನೆಲವೊಂದು ತಂಪಾಗಿತ್ತು ಸರ್ವಜ್ಞ.
ಅಲ್ಲಿ ಉರಿತೈತಂತಾರಲ್ಲ ಅದು.
ಇಲ್ಲ ಇದನ್ನು ಕುಡಿದು ನೋಡ, ಏನ್ರ ನಮ್ಮ ಹುಡುಗರು ಹಿಂಗೆ ಬಾರ್ ಒಳಗೆ ಹೊಕ್ಕಿತ್ತಳಿ ಹೋಗುತ್ತೆ, ಹಿಂಗೆ ಹೋಗಿರ್ತೀವಿ, ಬರೋತ್ ನಾವು ಹುಲಿಯಾಗಿ ಬರ್ತೀವಿ.
ಹ್ಮ್ ಹ್ಮ್
ನೀವು ಹೆಗ್ಗನ ಮಾರಿ ತಗೊಂಡು ಬ್ಯೂಟಿ ಪಾರ್ಲರ್ದಾಗ ಹೋದ್ರೂ 60-70 ವಯಸ್ಸಾಗಿರ್ತಾವ, ಹೊಳ್ಳು ಬರಾಗ ಚಂದೊಳ ಚಿಲಿವಿಗತೆ ಆಗಿ ಹೊರಗೆ ಬರ್ತೀವಿ. ಹಂಗದ.
ನಮ್ಗ ಬೈದಲ್ಲ.
ಒಟ್ಟು ನೀ ಬಡಿದ್ರೆ ಭಾಳ ಇಷ್ಟ ನಾನು. ತಗೋ ತಗೋ ಕಟ್ಟಿ.
ಏಯ್ ಹೋಗ್ಲಿ ಬಿಡ ಮರಯ್ಯ, ಇಷ್ಟೆಲ್ಲ ಕೆಲಸ ಮಾಡ್ತೀಯ ಮತ್?
ಹಾಂ, ಹೊಳ್ಳಿ ಗಳೆ ಹೊಡಿತೀನಿ ರೀ, ರೆಂಟಿ ಹೊಡಿತೀನಿ, ಕುಂಟಿ ಹೊಡಿತೀನಿ, ಡಬಲ್ ಪಾರ್ಟಿ ಸಿಂಗಲ್ ಪಾರ್ಟಿ ಪಟ್ಟಿ ಹಚ್ಚಿ ಬಿಡ್ತೀನಿ,
ಈಗಿನ ಡಬಲ್ ಸಿಂಗಲ ಒಂದೈತೆ. ಬ್ಯಾಡ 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 ಬ್ಯಾಡ, ಇರ್ಲಿ.
ಪಲ್ಟಿ ಇಡ್ಡಿ
ಅದಕ್ಕೆ ಇಲ್ಲಿದ್ ಒಂದು ಸಿಂಗಲ್ ಹೊಡ್ಯಾಕತ್ತಿ ಸಾಕು.
ಸಿಂಗಲ್ ಪಾರ್ಟಿ ಡಬಲ್ ಪಾರ್ಟಿ ಎಲ್ಲ ಹೊಡಿತೀನಿ ರೀ.
ಎಲ್ಲ ಹೊಡಿತಿ,
ಮತ್ತು ಕಾರ್ ಗಾಡಿ ಹೊಡ್ಯಾಕ ಕೆಟ್ಟಿದ ಕೈ ಮಗ ರೀ.
ಕಾರ್ ಗಾಡಿನೂ ಹೊಡಿತೀಯ?
ಒಟ್ಟು ಗೇರ್ ಇರ್ಲಿಕ್ಕೆ ಒಟ್ಟ ಸ್ಕೂರ್ ವೈರ್ ತಂದು ತುರುಕಿ ಗೇರ್ ಹಾಕಿ ಹೊಡ್ತಾ ಹೊಡೆದಂದ್ರ ಅರ್ಧ ತಾಸಿನಾಗ ಗೋವಾದಾಗ ಇರ್ಬೇಕು, ಇಲ್ಕ ಗಾಡಿ ಪೊಲೀಸ್ ಸ್ಟೇಷನ್ದಾಗ ಇರ್ಬೇಕು.
ಅದ್ರೊಳಗೆ ನೀರು ಇರ್ತಿ ಇಲ್ಲ ಏನು ಅಲ್ಲೇ ನಡ್ಬರ್ಕ ಬಿದ್ದಿರ್ತೀಯ?
5,000 ರೂಪಾಯಿ ಕೊಡಾವ ಯಾವ ಪೊಲೀಸಿಗೆ ನಾನ
ಹಾಂ,
ಅವ್ರ ಸಂಬಂಧ ತೆಗ್ದಿಟ್ಟಿರ್ತೀವಿ ನಾವು ಗೋವಾಕ್ಕೆ ಹೊಂಟಿವಿ ಅಂದ್ರೆ.
5,000 ರೂಪಾಯ
ಹಾಂ, ಮತ್ತು ಹೊಲ್ದಾಗ ನೀರು ಹಾಸ್ತೀನಿ ರೀ, ಭಾಳ ಕೆಟ್ಟ ನೀರು ಹಾಸ್ತೀನಿ.
ಹೊಲ್ದಾಗೂ ನೀರು ಹಾಸ್ತಿ?
ಇದೇ ಇದ್ದ ಬರುತ್ನಾಗ ಒಂದು 100 ಎಕರೆಯಾಗ 15 ನಿಮಿಷನಾಗ ನೀರು ಹಾಸಿ ಬಂದನ್ನ.
ಎಲ್ಲಿ ಎಲ್ಲಿ ಹಿಡ್ದು ಎಲ್ಲಿ ಹಿಡ್ದು
ನನ್ನ ಪೈಪಿನ ಹೆಂಗಿರೋಣ, ಪೈಪಿನಾಗ ನೀರ ಹೆಂಗೆ ಜಿಗ್ಯಾನ.
ಅಲ್ಲಿ ಅದು ಇರ್ಬೋದು. ಯಾಕಂದ್ರೆ ಈಗ ಒಂದು ತಿಂಗಳಾತ ಸಮೀಪ ನೀರು ಹಾಸಿ
ನಿಮ್ಮವ್ರು ನಮ್ಮ ಪರ್ಸನಲ್ ವಿಷಯ ನಿಮ್ಮ ಮುಂದೆ ಹೇಳಬಾರ್ದು ನಾವು.
ಒಂದು ಸಿಕ್ಕತ್ತೆ ಅಂದ್ರೆ ನೀನು ಮಗ ಬಿಡು ಮಗ ಅಲ್ಲ ಅಂತ.
ನಿಮ್ದು ಎಟ್ಟೈತಿ ಹೊಲ?
14 ಎಕರೆ ಐತಂತ
14 ಎಕರೆ ಬರೀ ಜುಜುಬಿ
ರೋಡ್ ಮೇಲೆ ಐತಪ್ಪಿ ನನ್ನ ಹೊಲ.
ಇಟ, 14 ಎಕರೆ ಇಟ.
ಹಾ, ಈ 14 ಎಕರೆ ಇಟ್ಟಾತ?
ಹೌದು,
ನಿಂದ ಎಷ್ಟೈತೋ?
ನಾನು ಬರೀ 3 ಎಕರೆ ಸಿಕ್ಕರೆ ಸಾಕಾಗೈತಿ.
3 ಎಕರೆದಾಗ ಹಾಸಿ ಹಸಿನಿ ಹಿಂಗಾಗಿ 14 ಎಕರೆದಾಗ ಹಾಸ್
ಹಾಕ್ತಿಲ್ಲ. ಆದ್ರೇನು ಹೊಲ ಸ್ವಚ್ಛ ಇರ್ಬೇಕು, ಕಡ್ಡಿ ಕಲ್ಲ ಕಸ ಏನೂ ಇರಬಾರ್ದು.
ಏನು ಇರ್ಬಾರ್ದ?
ಸ್ವಚ್ಛ ಸೆವೆನ್ ಹಾಕಿ ಬ್ಲೇಡ್ ಹಚ್ಚಿ ಹೊಡೆದಂಗಿರ್ಬೇಕು.
ಅಂದ್ರೆ ನೀನು ಹೊಲ ಸ್ವಚ್ಛ ಮಾಡೇ ಕೊಡ್ಬೇಕಂದಂಗಾತ.
ಹೌದ್ರಿ. ಮತ್ತೀಗ ನೀರು ಹಾಸೋದು ಹೆಂಗ್ರಿ ನಾವು?
ಪಾಪ ಇಲ್ಲ ಹಂಗ ಕಸ ಕಡ್ಡಿ ಇರ್ತಾವ, ಒಂದ್ ಸ್ವಲ್ಪ ಹೋಳ ಹಸಿಸಿ ನೀರು ಹಾಸೋದು,
ಕಬ್ಬಿನ ರೌದಿ ಸುಟ್ಟಂಗೆ ಸುಟ್ಟು ಬಿಡ್ಲೇನ್ರಿ?
ಬೆಂಕಿ ಹಚ್ಚಿ ಬಿಡೋದಿಲ್ಲ, ಹೋಗ್ಲತ್ತಾಗ ಸುಟ್ಕೊಂಡವನು.
ಮತ್ತು ಇನ್ನೊಂದು ಹೆಂಗೆ ಗೊತ್ತೇನ್ರಿ?
ಇನ್ನೊಂದು ಹೆಂಗ?
ಸ್ವಚ್ಛ ಇದ್ದು ಅಂದ್ರೆ ಒಡ್ಡಿ ಹೆಂಗಿರ್ತೈತಿ, ಕಲ್ಲು ಏಟಿರ್ತಾವು, ಒಡ್ಡಿ ಹೆಂಗೆ ಹೊಡಿಬೇಕು, ಹೆಂಗೆ ನೀರು ಬಿಡಬೇಕು, ಅದ್ರ ಮೇಲೆ ನಮ್ಮ ಸನಿ ಕಾಡ್ತೈತಿ.
ಹ್ಮ್ ಹ್ಮ್ ಸನಿ ಗಾಡಿ ಆಡೆ ಹಿಂಗಾಗೈತಿ, ಅದು ಗೊತ್ತಾಗೈತಿ. ಇನ್ನೊಂದು ತಿಂಗಳು ತಡ್ಕೋ ಅಪ್ಪಿ.
ಹೋಲ್ ಬಿಡ್ರಿ, ನಿಮ್ದು ಮಮ್ಮಿ ಡ್ಯಾಡಿ ಕಾಕ ಚಿಗವ್ವ ಆಯಿ ಮುತ್ತ ಎಲ್ಲಾರು ಕೂಡ ಇಟ್ಟಿಲ್ಲೇನ್ರಿ ಹೆಸರು?
ಏನ ಏನ ಇಟ್ಟಿ ಹೆಸರ?
ಯವ್ವ ಹಂಗ್ಯಾಕೆ ಮಾಡ್ತೀನಿ?
ನನ್ನ ಹೆಸರ ನೋಡು ಮಕ್ಕೊಂದು ನೋಡ್ತಾನ ನಾನು ಅನ್ಕೊಂಡೆ. ಮಕ್ಕ ಸುಮ್ಮ
ಇಲ್ಲ, ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರು ಬೀಳ್ಬೋದಂತ ನೋಡಾಕ್ತಿದ್ವಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತ್ರಿ, ಐತಿ.
ಐತಿ ಬೋರ್ ಹಾಕಲ್ಲ ಹಂಗಾರ.
ಎಲ್ಲಿ ಒಲ್ಲೆ ತಂಡ್ಯಾಗ
ಆನೆ ಮಾಡು.
ನೀನು
ಏನಿದ್ರು ನಾವು ನೀರು ಗುದ್ದಿ ನೆಲ ತೆಗ್ಯಾರ, ನಾವು ನೆಲ ಗುದ್ದಿ ನೀರು ತೆಗೆದು ನಿಗುದಿಲ್ಲ ನಮಗೆ.
ಕಿಸ್ದಾಡಿ ಮಾತಾಡೋದಂತ ಗೊತ್ತಾಯ್ತೇನೆ.
ಅದ 90 ಬೀಳಿಲ್ಲ, ಎರಡು ಕಾಲಿಡ್ದು ನೆಲಕ ಬಿಡಿತೀನಿ. ಹಾಂ, ಏನು ಸಿಗ್ಬೇಕನ್ನ ಅವನ?
ಏ ಏ ಅದು ಅವಾಗ, ಈಗಿಲ್ಲ.
ಹಾಂ, ಅದ ಗೌಡ್ರ ಮನ್ಯಾಗ ಕೆಲಸ ಕೊಡ್ಸ್ರಿ, ಇಟ್ಟು ತನಕ ಎಲ್ಲ ಕೆಲಸ ಮಾಡ್ತಂತ ಹೇಳಿನಿಲ್ರಿ.
ಇಲ್ಲ, ನೀ ಯಾಕೆ ಬಂದಿ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ. ಗೌಡ್ ಅಂದ್ರೆ ಇಷ್ಟೆಲ್ಲ ಕೆಲಸ ನೀ ಮಾಡ್ತೀಯ, ನಮ್ಮ ಮನೆ ಬಿಟ್ಟು ಹೊರಗೆ ಹಾಕೊಂಡ್ ಕಾಣ್ತೀನಿ.
ಮಾಡ್ತೇನೆ ರೀ. ಇಲ್ಲ ಇಲ್ಲ ಇಲ್ಲ
ಮತ್ತು ನಾವು ಕೆಲಸ ಅದನ್ನ ಮಾಡೋದು, ನೀನು ಅಲ್ಲಿ ಅದನ್ನ ಮಾಡಕತ್ತೀವಿ ಅಂದ್ರೆ ನಾವೇನು ಮಾಡೋದು?
ನೋಡ್ರಿ, ಗೌಡ್ರ ಕೆಲ್ಸಕ್ಕೆ ಇಟ್ಕೊಂಡ್ರೆ ಇಟ್ಕೋತಾರ, ಅವ್ರು ಇಟ್ಕೊಲಿಕ್ಕಂದ್ರೆ ನೀವು ನನ್ನ ಕೆಲ್ಸಕ್ಕೆ ಇಟ್ಕೋರಿ, ಹಂಗ್ಯಾಕೆ ಆಗ್ಬೇಕಿರಿ?
ಇಟ್ಕೋತಾರ. ಗೌಡ್ರು ಇಟ್ಕೋತಾರ, ಇಟ್ಕೊಲ್ಲಿ ಅಂದ್ರೆ ನಾ ಇಟ್ಕೋತೀನಿ.
ಹಾಂ, ಗಣ ಗಣ ಗಡ್ರೋಳಾಕ್ಯವ ನೀನು.
ಬಾಂಡೆ ತಿಕ್ಕಕ್ ನನ್ನ ಕೈಯಾಗ
ತಿಕ್ತೀನ, ಬಾಂಡೆ ತಿಕ್ತೀನಿ, ಬಾಂಡೆ ತಿಕ್ತೀನಿ, ಅಡ್ಗೆ ಮಾಡ್ತೀನಿ, ನೀನು ಅರ್ಬಿ ಒಗಿತೀನಿ, ಹೊಳ್ಳಿ ಎಲ್ಲ ಥರ ನೀನು ಬಿಸಿನೀರು ಕಾಸ್ತೀನಿ, ನೀನು ಜಳಕ ಮಾಡಿಸ್ತೀನಿ, ಓದ್ ಕಾಟ ಮೇಲೆ ಹಾಕ್ತೀನಿ.
ತಿಕ್ತಿಯಲ್ಲ. ಬೇಡ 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 ಬೇಡ, ಅದೇನು ಟೆನ್ಷನ್ ತಗೋಬೇಡ.
ಹಾಂ, ಮಾಡ್ಕೋತ್ಯಾ?
ಇಲ್ಲ, ನಾವು ಮಾಡ್ಕೋತೀವಲ್ಲ. ಬಾಂಡೆ ಅಷ್ಟೇ ತಿಕ್ಕೋದ್ ನೀ.
ಬಡಗಣಿ ಎರಡು ಪಂಚ ಕಸ್ಕೊಂಡಿಲ್ಲ ಬಾಯನು.
ಅದು ಯಾವ್ದು ಹೋಗಿ ಗೌಡ್ರ ಮನೆ ತೋರ್ಸಬೇಕಲ್ಲ.
ನಡ್ರಿ ಗೌಡ್ರ ಮನಿ ತೋರಿಸ್ರಿ ನನಗೆ. ನಿಮ್ಮ ಅವ್ವ ಮಮ್ಮ ಪಪ್ಪ ಇಲ್ಲೇನ?
ಏ ಅಪ್ಪ ಹೆಂಗದಾನ ಗೊತ್ತಾ ಇನ್ನು?
ಹೆಂಗದಾನ
ಅವನು ಮದುವೆ ಮಾಡಿಕೊಟ್ರೆ ಇನ್ನ ನಾಲ್ಕು ಹಡಿ ಹಂಗದಾನ.
ಅವನು? ಕುಸಿತತ್ತಿ ಮಾರ, ಇವನ ಸತ್ತಿಲ್ಲ.
ನಮ್ಮಪ್ಪ ಸತ್ತಿಲ್ಲ ಅಂತ ಕೇಳಕತ್ಯ?
ಬೋಸುಡಿಗೆ ನಮ್ಮಂತ ಹರಿಯದ ಹುಡುಗರಿಗೆ ಅಡ್ಡಾಗಿ ಬಿಡ್ತಾರೆ ಇಂಥ ಚಲೋ ಚಲೋ ಮಕ್ಕಳು ಹುಟ್ಟಿಸಿ.
ಗುದ್ದಿ ನೀರ ತೆಗಿತಾನ ನಿಂದವ.
ನೀರ ಬರಂಗಿಲ್ಲ, ಮಯ ರಗತನ ಇಲ್ಲಿ ನೀರು ಯಾವಾಗ ಬರ್ಬೇಕ?
ಅದಕ್ಕೆ ನಾನು ಹೇಳಿದ್ದು ನಮ್ಮಪ್ಪನ ಹಂಗದಾನ.
ನಡ್ ನಡ್ರಿ, ದಾರಿ ತೋರ್ಸ್ ನಡ್ರಿ.
ತೋರ್ಸನ್ ಬಾಲ.
ಹಾ, ಮತ್ತೆ ಇದ ಹುರಪನೆ ಹಂಗ ಹೋದ್ರೆ ಕೇಳ್ಯಾರನ?
ಮತ್ತೇನ್ ಮಾಡೋಣಂತಿ ಹೇಳಮ್ಮವ್ವ.
ಹುಡುಗಿ ಹುಡುಗಿ ನೀ ಕುಣದರ ಕಾಲ ನೆಲಕ್ಕೆ ಹತ್ತಿರಬಾರ್ದ. ಓಯ್, ಅಲ್ಲೇ ತಳಗಲ್ಲ ಡ್ಯಾನ್ಸ್ ಮಾಡೋದು.
ಹಾ ಹಾ ಹಾ, ಡ್ಯಾನ್ಸ್ ಮಾಡ.
ಹುಡುಗಿ ನೀ ಕುಣದರ ಕಾಲ ನೆಲಕ್ಕೆ ಹತ್ತಿರಬಾರ್ದ.
ಒಟ್ಟ ಹತ್ತಂಗಿಲ್ಲ.
ನಿನ್ನ ಕುಣ್ತ ನೋಡಿ ಹುಡುಗರಿಗೆ ನಾಳೆ ನಿದ್ದಿನ ಹತ್ತಿರಬಾರ್ದು, ಮುಂಜಾನೆ ಕಬ್ಬಿಗೆ ಹೋಗಿರಬಾರ್ದು ಇವ್ರು.
ಹ್ಞೂ, ನನ್ನ ಕುಣಿಸು ನನ್ನ ದನಸು, ನೀ ಮಾತ್ರ ಹಾರ್ಯಾಡಬೇಡ.
ಹೊಡಿ ಮಸ್ತರ್ಯವ್ ನಂಗ.
ಹಡಿಯ.
20 biscuit Dairy Milk chocolate ಕೊಡ್ತನ ಲವ್ ಮಾಡ. ಆನಿ ಬಂದೊಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ಗಂಟೆ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ, ಗಂಟೆ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತೇನೆ ಲವ್ ಮಾಡ. ಆನಿ ತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಎಗ್ ರೈಸ್ ವಡಪಾವ ಬೇಕಂದ್ರ ನಿನಗ ತಂದ ಕೊಡತನ. ಸೊಸಳ್ಳಿ ಒಳಗ ಜಾತ್ರೆ ನಡೆದ ಕರ್ಕೊಂಡ ಹೋಗತನ. ಅಂಗೈಯ ಗಿಡದ ರಾಣಿಯ ಹಂಗ ನಿನ್ನ ಸಾಕ್ತನ. ಬೇಕಾದ ನೀ ಬೇಡ ಬಾಯಾಗ ಬಂದಾಗ ಕೈಯಾಗ ಇರತನ. ಒಮ್ಮೆ ಉಟ್ಟ ಸೀರೆ ಮತ್ತೊಮ್ಮೆ ಉಡಬ್ಯಾಡ, ಹುಡುಗಿ ಸಂಜೆಗ ಉಡಬ್ಯಾಡ. ಗಂಟೆ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ, ಗಂಟೆ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತನ ಲವ್ ಮಾಡ. ಆನಿ ತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಕೆಳ್ಳಾನ ಗಂಡ ಬೆಳ್ಳಾನ ಬಣ್ಣ ರೂಪಕ ನಾ ಸೋತನ. ವಚನ ಬ್ಯಾಡ ಒಮ್ಮ್ಯಾರ ನೋಡ ಸಿಗತೀಯಂತ ಬೆನ್ನ ಹತ್ತನ. ಒಮ್ಮ್ಯಾರ ನನ್ನ ಹುಡುಗಿ ನಿನ್ನ ಜಾತ್ರೆ ಮಾಡಿಸ್ತನ. ಓಪನ್ ಆಟ ಮನಸ್ಸಿಲ್ಲ ಕಪಟ ನಿನ್ನ ಮ್ಯಾಲ ಜೀವ ಇಟ್ಟನ. ಬಾರಿಗಣ್ಣಿನ ನೋಡಿ ಮಾರಿ ತಿರುಗಿಸಬೇಡ, ಪ್ರೀತಿ ಮಾವನ ನಂಬ ಮನಸ್ಸು ಬೇಡ. ಗಂಟೆ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ, ಗಂಟೆ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತನ ಲವ್ ಮಾಡ. ಆನಿ ತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಲಾ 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 ಲಾ.
ತಿಂಡಿದ್ರ ಬಾ. ಹಾ, ನಾವು ಹೆಣ್ಣಾಗಿ ಹುಟ್ಟಿದ್ದ ಏನ ಸುಮ್ಮ ಕೊಂಡು ನನಗೆ ಹತ್ತೈತೆ. ಏ ಕಾಲು ಬೆಳ ಸುಳ ಕಾಲು ಹೇಳ್ತ ಮತ್ತ ಇನ್ನ ಎಲ್ಲ ನೀನು ಸುಮ್ಕೊಂಡು ಎಲ್ಲ ನೀನು ಮನೆ. ಅಲ್ಲ, ನನ್ನ ಮಗಳು ಎಲ್ಲಿ ಹೋಗೈತಿ? ಯಾವಾಗ ಮುಂಜಾನೆ ಹೋಗೈತ್ರಿ? ಹಾಲು ತಗೊಂಬಾ ಅಂತ ಹೇಳಿ ಎಲ್ಲಿ ಹೋಗೈತಿ ಆಂಬಲ್. ಇಲ್ಲಿ ಎಲ್ರೇ ಬಂದಾಳ ನನ್ನ ಮಗಳು? ಎಲ್ಲೇ ಹೊತ್ತಪ್ಪ ನಂದೆಲ್ಲ ಹೊತ್ತು, ಇನ್ನೇನು ಉಳಿತು?
ಹಿಡ್ಕೊ ಹಿಡ್ಕೊಯಪ್ಪ, ಇನ್ನೊಂದು ಕೈ ಹಿಡ್ಕೊಯಪ್ಪ.
ಹಾ ಹಾ ಅಲ್ಲ, ನಿನ್ನ ಕಡ್ಗಾಯಿ ಮಾರ್ಯಾಕಿನ ಏನು ಹೇಳಿ ನಿನಗ?
ಹ್ಮ್, ಏನದು?
ಹಾಲು ತಗೊಂಬಾತ್ ಕಳ್ಸಿದ ದಾರ್ಯಾಗ ಏನು ಹೆಪ್ಪಾಕತಿ?
ನಾನು ಹಾಲು ತಗೊಂಬರಕ ಹೋಗಿದ್ನಪ್ಪ, ಆದ್ರ ಹಾಲ ಎಲ್ಲ ಕೆಟ್ಟ ಮೊಸರಾಗಿತ್ತು.
ಹ್ಞೂ ಅದ ಹಾಲ ಹ್ಞೂ ಎಲ್ಲ ಹಾಲು ಕೆಟ್ಟ ಮೊಸರು ಆಗೈತೆ ತಡಿ. ಪಿಸರು ಮಾರಿ ಅವ್ನ ಜೋಡಿ ಏನು ಮಾಡಕತ್ತಿ?
ನಮಸ್ಕಾರ ರೀ ಮಲಕ್ರ.
ಏನ
ರಾಮ್ ರಾಮ್ ಕಶ ಕಾ ಹೈ ಕಸಾ ಕಾ.
ಇಲ್ಲ ಕಸ ಅಲ್ಲ ಮುಸುರಿ.
ಮುಸುರಿ ತೆಗ್ತಾನಂದ ನಾವು, ಮುಸುರಿ ತೆಗ್ತಾನಂದ ನಾವು.
ಏ ಕೆಸಬ ನಮಸ್ಕಾರ, ಹಿಂಗ ನಮಸ್ಕಾರ ಕೆಸಬಾಯಿ.
ನಮಸ್ಕಾರ ನಮಸ್ಕಾರ. ಮತ್ತೆ ಹೆಂಗ್ರಿ?
ನಮ್ಮೂರ್ ಕಡೆ ಹಿಂಗ ಪದ್ಧತಿ ಇಲ್ಲ ಅದ.
ಮತ್ತೆ ಹೆಂಗದಾವ್ರಿ?
ಬಾ ತೋರಿಸ್ತೇನೆ ನಮಸ್ಕಾರ ಪದ್ಧತಿ
ಆಗ ಗಂಡಸರು ಗಂಡಸರು ಅಸಹ್ಯ.
ತೋರ್ಸರ್ ತೋರ್ಸನ್ ಬಾರೋಲೆ. ಹಾ, ಇದು ನಮಸ್ಕಾರ ಮಾಡೋದು ಬಂದಪ್ಪ ನಮಸ್ಕಾರ.
ಮಾಲಕ್ರ, ನಾ ಬಂದಂದ್ರೆ ನಿನ್ನ ಮಗಳ ನಮಸ್ಕಾರ ಮಾಡಿಲ್ರಿ.
ಏನು? ಏ ಟೂಶಿಗೋ ನಮಸ್ಕಾರ, ಟೂಶಿಗೋ. ಬೇಡ ಬೇಡ.
ಒಂದಿಟ್ಟ ಮಾಡ್ತಿದ್ಲಪ್ಪ.
ಏ ನೀನು ಅವ್ನು ಸುಮ್ಕೊಂಡ್ರ ಅವ ಈ ಕಡೆಗೆ ಒಂದು ಜುಟ ಮಾಡ್ತಾ ಇರ್ತ. ಹ್ಞೂ ಬಾ, ನಿನ್ನ ಅವ್ನು ಕಬ್ರಿ ಗಟ್ಟಿಕಿನ. ಏ ಬ್ಯಾಡೋ, ಇದು ಇದು ಬರೀ ಗಂಡಸರು ಗಂಡಸರು, ಇದು ಗಂಡಸರು ಟು ಹೆಂಗಸರು ಇಲ್ಲ.
ಅಂದ ಸರಿ. ಮತ್ತೆ ಹೆಂಗಸರ ಹಿಂಗೆ ಮಾಡ್ತಾರೇನ್ರಿ?
ಹಾ ಹಿಂಗಲ್ಲ.
ಯಪ್ಪ ಪಾಪ.
ಓಯ್ ಪಾಪ. ಹಾ ಹಾ
ಅಲ್ಲಿದ್ದು ಇಲ್ಲಿ ಬಂದೈತಾ, ಅದಕ್ಕೊಂದಿಟ್ಟು ಹಚ್ಚಿ ಕೊಟ್ಬಿಡೋನು
ಒಂದು ಸರಿ
ಏನ
ಕೆಲ್ಸ. ಅಯ್ಯೋ,
ಒಂದು ಸರಿ ನಮಸ್ಕಾರ.
ಏ ಹಾ ಒಂದು ಸಲ ನಮಸ್ಕಾರ. ಏನ್ ಹೇಳಿ ನಿನಗ ಗಂಡಸರು ಗಂಡಸರು ಅಟ್ಟ ಇದೆ.
51 ರೂಪಾಯಿ ತಗೋರಿ.
ಹೌದು, ಈ ಯಾವ ಜೋಕುಮಾರ?
51 ರೂಪಾಯಿ ಇಸ್ಕೊಯಪ್ಪ, ಇಸ್ಕೊನಿ 51.
ಹಾ ಇಸ್ಕೊಳ್ಳ ನಾನೇನು
ಹಾಂ, 21 ರೂಪಾಯಿ ಕೊಟ್ಟರು ಬಿಡಬೇಡ, 11 ರೂಪಾಯಿ ಕೊಟ್ಟರು ಬಿಡಬೇಡ ಈಗ ಒಟ್ಟು ಇಸ್ಕೊನಿ.
ಮತ್ತೆ ಜೋರು 1 ರೂಪಾಯಿ ಕೊಟ್ಟು ಅಂದ್ರೆ
ಏ ಅದಕ್ಕೆಲ್ಲ ಕ್ಯಾನ್ಸಲ್.
ಹಾಂ, ಅದು ಹತ್ರ ಮತ್ತೆ ಹೋಲ್ಬಿಡು. ಇವ್ ಯಾರು ಇವ?
ಇವ ಪಕ್ಕ ದೂರನವಯಪ್ಪ, ಇಲ್ಲಿ ಕೆಲ್ಸಕ್ಕಂತ ಬಂದಾನ.
ಕೆಲ್ಸಕ್ಕೆ ಈ ಮಗ ಏನು ಕೆಲಸ ಮಾಡ್ತಾನ ಇವ?
ಏ ಎಲ್ಲ
ಯಪ್ಪ ನೀರು ಹಾಸ್ತಾನ, ರಂಟಿ ಹೊಡಿತಾನ, ಕುಂಟಿ ಹೊಡಿತಾನ, ಮತ್ತೇನೇನೇನೋ ಬೆಂಕಿ ಹಚ್ಚಿ ಸುಡ್ತಾನಂತೆಪ್ಪ ಕಸ ಕಡ್ಡಿ.
ಇವ ತಂಗಿ ಇವ್ ನೋಡಿದ್ರೆ ಕೆಲಸ ಮಾಡುವಂತ ಕಾಣ್ತಾ ನೀವು?
ಹಾ
ಆಹಾ, ಏನೈತಿ?
ಎಲ್ಲ ಐತೆಪ್ಪ ಇಲ್ಲಿ, ಏನು ಇರಬಾರ್ದು ಎಲ್ಲ ಐತಿ. ಏನಿದು ಅಂಗಿ ಯಾವ?
ಖಡಕ್ ಆಗಿಲ್ವಾ, ಕದರ್ ಆಗಿಲ್ವಾ?
ಹಾಂ, ಆಗಿ ಆಗಿ ತೇಟು ತೇಟು ಪೋತ್ ರಾಜಾನ ಹಂಗ ಕಾಣಕತ್ತಿ.
ತಿಂಗಳಾತೆಲ್ಲ
ಈ ಮಗ ಕೆಲಸ ಮಾಡ್ತಾನೆ ಅವ?
ಲಡ್ಡು ಕೊಡಲ್ಲ, ಹಿಂಗೆ ಬಡ್ಕೋತ ಹಿಂಗೆ. ನೀ ಇದು ತುಂಬ ಢುಮ್ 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 ಢುಮ್.
ನಾನು
ನೀ
ಹಾ, ನಾ ಬರ್ರ ಬರ್ರ ನೀ
ಬೇಡ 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 ಬೇಡ. ನೀನು ಅದಕ್ಕೆ ಸೂಟಾಗತ್ತೆ
ಬ್ಯಾಡ ಅಂತ ಬಿಟ್ಟನ ಎಲ್ಲ ಮಗ
ಯಪ್ಪ, ಸೆಂಟ್ರಿಂಗ್ ಬೇರಿಂಗ ಕಟ್ಟಾತ ನೋಡ್ರಿ.
ಜಾಗ ಬರ್ಕಾತೋ ಅಲ್ಯಾಕ? ಹಾ ಮಗ ಗಂಟಿ ಬರ್ಲಿಕ್ಕೆ ಹೋಗ್ಯಾನ. ಅದೇ ನನ್ನ ಮಗನ ದೇವಸ್ಥಾನ ಮಾಡ್ಯಾನ, ಕೆಳಗೆ ಕೂತಾನ ಮಗ.
ಗರ್ಭಗುಡಿಯಾಗ ಹನುಮಂತೇವ್ರ ಅದಾರಿಲ್ಲ ನೋಡಾಕತ್ತೀನ್ರಿ.
ಯಾಕ ಹಣಮಪ್ಪ ಹಣಮಪ್ಪ ನೀನ ಹಣಮಪ್ಪ ಇದ್ದಂಗೆ ಅಲ್ಲೇ ಬರ್ತಾನ.
ಯಪ್ಪ. ಗಂಟೆ ಮಾತ್ರ ತೋರಿಸ್ಬೇಡ
ಹಾ ಹಾ ಹಾ, ತೇಟು ತೇಟು ಬದಾಮಿ ಹಂಗೆ ಆಗೋಣ ಮಗ. ಹಾ ಹಾ, ಇದು ಹಣಮಪ್ಪ ಅಲ್ಲೇ ಹೊಂಟೈತಿದ. ಬ್ಯಾಡಪ್ಪ ಹಣಮಪ್ಪ ಕ್ಯಾನ್ಸಲ್.
ಬೇಡಪ್ಪ,
ಹಾ ಹೋಗ್ಬಿಡು. ಇವು ಏನು ಕೆಲಸ ಮಾಡ್ತೀಯಾ?
ಎದೆ ಹೊಡ್ಕೊಂಡು ಸತ್ತ ಹೋಕಿನ.
ಮಾಡ್ತೀನಿ.
ಕೆಲಸ ಏನೇ ಮಾಡ್ತಿ?
ಹಿಡ್ದು ನಿಮ್ಮ ಮಗಳು ಹೇಳಿದ್ಲಲ್ರಿ ಬಾಯಿಲೆ ಕನ್ನಡದಾಗ, ಅದನ್ನೆಲ್ಲ ಮಾಡ್ತೀನಿ ರೀ.
ಮತ್ತೆ ಎಲ್ಲರೂ ಬಾಯಿಲೇ ಹೇಳ್ತಾರೋ.
ನೀನು
ಅವ್ರು ಬೇರೆ ಕಡೆ ಸೌಂಡ್ ಬರ್ತಾರ್ರಿ.
ಇದು
ಒರಿಜಿನಲ್ ನೀನು ಬಾಯಿಂದ ಹೇಳಿ. ನೀ
ನಾ ಒಳ್ಳೆ ನೆನಪು ತೆಗದ್ನಲ್ಲ ಯಪ್ಪ ನಿನಗಿದನ್ನ ಚಾಲೂನ ಮಾಡಿದಿನಿ. ಬಾಗೇವಾಡಿ ಮಡ ಬಿಡಿಬಾರ್ದು ಸಡ್ಡಿದೀನಿ ಇಡಿ.
ಏನು ಮಾಡಿ
ತಿನ್ನಬೇಡ ಯಪ್ಪ, ಖಾರ ತಿನ್ನಬೇಡ ಅಂತ ಹೊಯ್ಕೊಂಡ್ರು ಖಾರ ಸುರ್ಕೊಂಡ ಸುರ್ಕೊಂತಾನ ಹಂಗ ಅನುಭವಿಸಿ.
ಏನೇನು ಬಸ್ತು ನೀನು? ಅವನು
ಹೊಲಸು
ಮಸಾಲೆ ಖಾರ ಹಾಕ ಹಸಿ ಮೆಣಸಿ ಖಾರ ಕುಟ್ಟಿ ಹಾಕಿ ಹಿಂಗೆ ಆಗೋದು ಅದು.
ನನಗಿಷ್ಟ ನಾ ಹಾಕಿನಿ, ಅದನ್ನ ನೀ ಯಾಕೆ ತಿನ್ಬೇಕಾ? ಬಕ್ಕ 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 ಬಕ್ಕ
ಹಾಂ, ನೀ ಗಬ ಗಬ ಹಾಕಿ ಗಬ ತಿನ್ನವು ನಾನು. ಹೋಲ್ ಬಿಡು. ಏನು ಮಾಡ್ತೀನಿ ಅಂತ ಕೆಲಸ
ಒರ್ಸ್ಕೊಯಪ್ಪ, ದೋತ್ರಗ್ಲಾರ ಒರ್ಸ್ಕೋ ಅದನ್ನ.
ಒಟ್ಟು ಏನ್ರಿ, ಒಟ್ಟ ಟೋಟಲ್ ಆಗಿ ನೇರ ದಿಟ್ಟ ನಿರಂತರವಾಗಿ ಹೇಳಬೇಕಂದ್ರೆ ನಾ ಒಟ್ಟು ಒಕ್ಕಲ್ತನ ಮಾಡ್ತೇನೆ ರೀ, ಎಲ್ಲ ಕೆಲಸ ಮಾಡ್ತೀನಿ ಮಾಡ್ತೇನೆ ರೀ.
ಮಾಡ್ತಿ ನೀ?
ಹೆಂಗೆ ಕಾಣ್ತೇನೆ ಕಣ್ಣಿ ನಿನಗೆ?
ಹಾಂ, ಹಂಗ ಕಾಣ್ತಿ ಬಿಡು. ಆತ್ ಬಿಡ, ಕೆಲಸ ಬೇಕಂದಿಲ್ಲ ಗೌಡ್ರ ಮನೆಗೆ ಹೋಗಿ ಕೆಲಸ ಹಚ್ಚಿಸ್ತೇನೆ ಕರೆ, ನನ್ನ ಕೆಮ್ಮ ತೊಟ್ಟ ಕಳಿಬಾರ್ದು.
ಹಾಂ ರೀ. ಒಟ್ಟು ಒಮ್ಮೆ ಹಚ್ಚಿಸ್ ನೋಡ್ರಿ, ನಿನ್ನ ನಿಮ್ಮ ಮಗಳನ್ನ 3 ತಿಂಗಳದಾಗ ಮುಂದೆ ತರ್ತಾನ.
ಏನು?
ಹೆಸರ
ಹಾಂ ಹಿಂಗ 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 ಇದು ಹುಲಿ ಅತ್ತಾರ, ಹುಲಿ ಅದಕ್ಕ.
ನಿಂದು ತರ್ಲಿಕ್ಕೂ ಅಕ್ಕಿದ ಮಾತ್ರ ತರತನ.
ಏ ನನ್ನ ಹೆಸರು ಬ್ಯಾಡ ಮರ ಐತ್ ರಗಡಿಗ.
ಹೆಸರ ಅಲ್ಲಿ ನಾ ಇಬ್ರು ಕೂಡ ಎಲ್ಲೇ ಕೆಲಸ ಮಾಡ್ತೀವಲ್ಲ, ಅದಕ್ಕೆ
ಏ ಅಕ್ಕಿದ್ಯಾ ನಂದ ತರ್ಸ.
ನಿಂದ ಗ ಅಸಹ್ಯ ಅಸಹ್ಯ ಅಸಹ್ಯ.
ನಮ್ಮಪ್ಪನ ಹೆಸರ ಇಲ್ಲ ಒಟ್ಟ ಪಾಪ.
ಹ್ಞೂ ಹೆಸರಿಲ್ಲ ಅಂದ್ರೆ ಇದು ಉಸಿರು ಇರ್ತೈತನ ಇವ.
ನನ್ನ ನಡ್ರಿ, ನಾನು ಕೆಲಸ ಕೊಡ್ಸ್ ನೋಡ್ರಿ.
ಹಾಂ ಕೊಡ್ತಾನ. ಮತ್ತೆ ಇನ್ನೊಂದಪ್ಪ, ಮತ್ತೆ ನಿನಗೆ ಕಾರ್ ಗಾಡಿ ಹೊಡ್ಯಾಕ ಬರ್ತೈತೇನ?
ಹೇಳ್ರಿ. ಗೇರ್ ಇರ್ಲಿಕ್ಕೆ ಸ್ಕೂರ್ ವೈರ್ ಹಾಕಿ ಹುಡಿ ಮಗಾರಿ ನಾ.
ಹೌದಾ?
ಮತ್ತು ಹೊಸ ಗಾಡಿ ಕೊಡಬೇಡ್ರಿ ನನ್ನ ಕೈಯಾಗ.
ಹಾಂ
ಒಟ್ಟು ಸಿಕ್ಕಂದ್ರೆ ಕಟ್ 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 ಕಡ್ರ ಕಡ್ರ ಬರೀ ಹೋಗಿ ಮಾಡ್ತಾವ.
ಪಾಪ
ಅಂದ್ರೆ ನಿನಗೆ ಒಟ್ಟು ಸೆಕೆಂಡ್ ಹ್ಯಾಂಡ್ ಗಾಡಿನೇ ಬೇಕಾ?
ಸೆಕೆಂಡ್ ಹ್ಯಾಂಡ್ ತಗೊಂಡ್ ಓಡೋಗು.
ಮೇಂಟೆನೆನ್ಸ್ ಕಮ್ಮಿ, ಅವರೇಜ್ ಜಾಸ್ತಿ ಅವು.
ಇಲ್ಲ ನೀನು ನೋಡ್ರಿ ಗೊತ್ತಾಕತ್ತೆ, ಇದೇನು ಬರೀ ಸೆಕೆಂಡ್ ಹ್ಯಾಂಡ್ ಗಿರಕ್ಕೆ ಇದು. ಆತ ಆತಳ ಅದನ್ನ ಆಸ್ತನ ಆತ. ಹೋಗೋಣ ಮನೆಗೇನ?
ನಡ್ರಿಲ್ಲ.
ನಡಿ ಮತ್ತೆ ಪಾಟ್ನ ಹೋಗಿ ಕೆಲ್ಸಕ್ಕೆ ಹೋಗೋಣ. ಹಾಂ ನಡಿ ಪಾಟ್ನ ಬಾ.
ಆಕೆ ಇನ್ನೊಬ್ಬ ಮಗ್ಳ ಮನೆ ಸಂಘವಾಯಿ.
ಯಾರದಿ ಹೇಳಿ ಹೇಳಿ, ಯಾರು
ನನಗೆ ಭೇಟಿನ ಆಗಿಲ್ರಿ ಆಕೆ.
ಭೇಟಿ ಆಗಿಲ್ಲ?
ನೀ ಎಲ್ಲ ಚಾಲೂ ಮಾಡಿದಿ.
ಏ ಆಕಿ ಭೇಟಿ ಆದ್ರೆ ಹೇಳು, ನಾ ಕೇಳಿದಂತ ಹೇಳ.
ಹಾಂ ರೀ. ಹಾಂ, ನೀವು ಭೇಟಿ ಆದ್ರೆ ಹೇಳ್ತೀನಿ ರೀ. ಹಿಂಗ್ರಿ ಮತ್ತು ಅವ್ರು ಮುತ್ಯಾರಿದ್ರು ಮೂರು ಪಾಪ ಭಾಳ ನಿಮ್ಮ ಮೇಲೆ ಜೀವ ಇದ್ರು ಮೂರು ಸತ್ತು ತಿರ್ಕೊಂಡಾರ ಅಂತ ಹೇಳ್ಬಿಡ್ತೀನಿ.
ಹೌದೌದೌದು. ಬ್ಯಾಡ್ರ.
ಹೊಯ್ಕೋರಿ ಈಗ ಹೊಯ್ಕೋ.
ಹಾಂ ನೀ ಅದಿಲ್ಲ ಚಾಲ ಮಾಡ.
ಆಕಿ ಯಾವಾಕಿ ಯಾವಾಗ
ಹಾಂ ನೀವು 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 ಯಾವ ಯಾಕೆ ಯಾವ ಯಾಕೆ ಯಾವಾಗ ಯಾಕೆ ಯಾವಾಗ ಯಾಕೆ
ಹಾಂ, ಆಕೆ ಹಾಂ ಗೊತ್ತತ್ಲ, ನಿಮ್ಮ ಅಪ್ಪ ಮೋಸ ಮಾಡತ್ತಾನ, ನಿನ್ನ ಸೀಸನ್ ಬಾಧಗೊಂಡೈತಿ, ನಿನ್ನ ಮದುವೆ ಮಾಡಲ್ಲ, ತಂಡ ಮಾಡ್ಕೊಳಕತ್ತಾನ
ಸಂಘ ಬೇಕಾ ನೀನು? ಹೇಳಿಲ್ಲ ಅಂದ್ರೆ ಬಿಡುದಿಲ್ಲ ಮಗನ ನೀನು.
ಆಕೆ
ಹಾ
ಹುಚ್ಚ ಹುಚ್ಚ ಮಳ್ಳ ಐತದ.
ಇದ ಯಾರು?
ಸಂಘ ಅಂದ್ರೆ ಯಾರು ತಿಳ್ಕೊಂಡಿನಿ?
ಇವ್ರವ್ವ.
ಹೌದನ ನಿಮ್ಮವ್ವ?
ಅವ್ವ ಹಾ ಹಾ ಸುಮ್ಮ ಹೂ ಅಂತ ಕುಲ್ಲ ಆಗುದು
ಗೊತ್ತಾತಾಳ ನನಗೆ.
ನೀ
ನಮ್ಗೆ.
ಅವ್ವ
ಏನಾರ ನನಗೆ ಏನಾರ ಅಡ್ಡ ಬಂದೈತಿಳಿ ಸಂಘನು ನಿಮ್ಮ ಮೌನ ಮಾಡ್ತೀನಿ ನಿಲ್ಲ ಅವ್ರಕ್ಕೆ
ಹ್ಞೂ ಹಂಗ ಮಾಡ ಬೇಡಲೇ.
ಹೇಳಣ ನಿಮ್ಮ
3 ವರ್ಷ ಕೂಡಿ ಯವ್ವ ಬ್ಯಾಡ ಬೇಡ, ಅವು ಬೇಡ ಅವು ಬೇಡ. ನೀ ನಿನಗೇನು ಬೇಕು ಕೆಲಸ ಬೇಕಲ್ಲ, ನಡಿ ನಡಿ.
ಹಿಂಗೆ ಕಂಟ್ರೋಲಾಗ ಇಟ್ಕೋತಾನ ನಾನು ನಿನ್ನ.
ಹಾಂ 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 ಇದು
ಹಾಗಾದ್ರೆ ನಮ್ಮ ದಾರಿ ಸರಳ ಆಗ್ಬೇಕಲ್ಲ. ತೋರಿ ಅದು ನೋಡ್ರಿ, ಈಗ ಕಚ್ಚಾ ದಾರಿ ಇತ್ಲ ಹಿಂಗೆ ಹೋಗಕ್ಕ.
ಯಾವ್ದಾರಿ? ಹಾಂ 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 ನಮ್ಮ ಇದು ಸಂಧ್ಯಾಗ
ಹಾ, ನಮ್ಮ 12 ಗಾಲಿ ಟಮ್ ಟಮ್ ಬರ್ಲಿಲ್ಲ ಅಲ್ಲಿ.
ಏನಲ್ಲಿಲ್ಲ
12 ಗಾಲಿ ಟಮ್ ಟಮ್.
ಟಮ್ ಟಮ್ 12 ಗಾಲೆ
ನೀವು ನಾ ಹಿಂದದಿರಿ.
ನಿಮ್ಮೂರು
ಇಲ್ಲ ಇಲ್ಲ ಮುಂದದಲ್ಲ.
ಓ ಅಣ್ಣ, ಹಿಂದೆ ಪಡ್ದ ಐತಿ, ಮ್ಯಾಗ ಲೈಟ್ ಅದಾವ, ಆದ್ನಾಗ ಹೇಳ್ತಿಲ್ಲ ನಾ.
ಹಾಂ ಹಾಂ
ಇನ್ನ ಜೀವನದಾಗ ಹಿಂದದಿರಿ ಅಣ್ಣ.
ಕೇಸಬಾಯಿ 70 ವಯಸ್ಸಾಗ್ಯಾವ ನನಗೆ, ಏನ ಹಂಗಿಂದ ಇರ್ತಾರಲ್ಲ.
ಬರೀ 70 ಇಟ
ಹಾಂ ಇಟ
ಅಂದ್ರ 30 ವರ್ಷದ ಹಿಂದೆ ಹೋಗಯ್ಯಪ್ಪ, ಆ ಕಡೆ ಹೋಗಿ ಹಾಳಾಗಿ.
ಹಾಂ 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 ಹಾಳಾಗ ಹಾಂ ಹಾಂ ಊಟಕ್ಕ ಯಾವ ನನ್ನ ಮಗಳ ನಡಿ ಪಟ್ಟ ಬಾ.
ಏ ಇಲ್ಲ
ಯಾವ ಹೊಟ್ಟೆ ಹಸೈತಿ, ಎಗ್ ರೈಸ್ ಮಾಡಿ, ಎಗ್ ರೈಸ್
ಹಸಿತ ಹಿಂದೆ ಕೊಲ ಆಗಿತ್ಲ ಮತ್ತೆ ಮ್ಯಾಲ ಹಸಿದ ಅದ.
ಸ್ವಲ್ಪ ಹಸಿ ಹಸಿ ಐತಿ ನೋಡಿದ.
ಏ ಥೂ.
ಏನ ನಾಚಿಕೆಡ ಜನವಪ್ಪ ನಿಂದ.
ಏ ನಾನು ಯಾಕೋ ತಡ್ಕೊಂಡು ಆಗುಲ್ಲ. ಪಕ್ಕನ ನೀ ಪಾಟ ಬರ್ರಿ. ಅಯ್ಯೋ ಏಲೇ ಬಾ ನಡಿ ಕೆಲ್ಸಕ್ಕ.
ನಡಿ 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 ನಡಿ.
ಕೆಲಸ.
ಅಯ್ಯ, ಅದ್ರ ಮ್ಯಾಲ ಬಿದ್ದಿತ್ತದ.
ಹಂಗ ನಡಿ ಹುಡುಗಿ, ಹಂಗಾರ ಕೆಲಸ ಆತು. ಕೆಲಸ ಕೊಡ್ಸು ನಿಮ್ಮಪ್ಪ.
ಕೆಲ್ಸ ಆತ? ಕೊಡಸ್ತಾನ.
ನೀನು ಹೂ ಅಂದಿ, ಹೆಂಗಾರ ಮಾಡಿ ಇದು ಮಾಡೋನು, ಅದನ್ನ ಮಾಡಿ ಇದನ್ನ ಮಾಡಿ ಬಡಗ್ಗನ ಹೋಗಿ ಸ್ಕ್ಯಾನಿಂಗ್ ಮಾಡ್ಸೊ, ನಿಂದ ತಾಯಿ ಕಾರ್ಡ್ ಮಾಡಿಸ್ಬಿಡ್ನು.
ನಾನು ಹೂವನಿ. ಎಲ್ಲ ಮಾಡಿ
ಅಯ್ಯ ಅಯ್ಯ, ನಂದು ಆಧಾರ್ ಕಾರ್ಡ್ ಮಾಡಿಸ್ಬೇಕು ಈ ಊರಾಗ.
ಈ ಊರಾಗ
ಹಾಂ, ನಾ ಏನನ್ನಕ್ಕೂ ಏನೋ ಅಂದ್ಬಿಟ್ನಿ.
ಭಾಳ ಶಾಣೆ.
ನಡಿ ಹೋಗೋಣ.
ಹೋಗೋಣ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಒಟ್ಟ ಇಲ್ಲ.
ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತನ, ನಾ ನಿನ್ನ ಬಿಡುದಿಲ್ಲ.
ಅಯ್ಯೋ
ಕಾಲೇಜ ತುಂಬ ಓಡಾಡಿ ಅಣತಿ ನೀನ ನನ್ನ ಗಂಡಂತ. ಮದುವೆಯಾಗಿ ಹೊಂಟದಿ ಮಂಗಳಾರ ದಿವಸ ಕರಿಯಕಿ ಏನಂತ.
ಮಾವ.
ಹೌದಲ್ಲ ಜಮಖಂಡಿ ಹೂವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಹುಲ್ಯಾಳ ಹೂವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ.